ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಾನು ವಿಶೇಷವಾಗಿ ರಾಜಕಾರಣಿಗಳಿಗೆ ಒಂದು ಮಾತಾಡ್ಲಿಕ್ಕೆ ಇಷ್ಟ ಬಿಡ್ತೀನಿ ನಾನು ಗೆದ್ದಿರ್ತಕ್ಕಂಥ ಶಾಸಕ ಅಲ್ಲ ಸೋತ ಗೆದ್ದಿರ್ತಕ್ಕಂಥ ಶಾಸಕ ನಮಗೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ ಬಹುಶಃ ನಾನು ನೀವು ಕೋಲಾರ ಜಿಲ್ಲೆಯದು ರಿಸಲ್ಟ್ ನೋಡ್ತಿದಿರಿ ನಾನು ಆಂಧ್ರ ಪ್ರದೇಶ ರಿಸಲ್ಟ್ ನೋಡ್ತಿದ್ದೆ ಆಂಧ್ರ ಪ್ರದೇಶದ ನೋಡ್ತಿದ್ದೆ ನನಗೆ ಮಿಡ್ಯಾಕಲ್ ನ್ಯೂಸ್ ಏನಂತಂದ್ರೆ ಬಹುಶಃ ಟಿ ಡಿ ಪಿ ಅವರು ಲಾಸ್ಟ್ ಇಪ್ಪತ್ ಮೂರು ಸ್ಥಾನ ಉಳಿದ ಸ್ಥಾನ ನಮ್ಮ ವೈ ಸಿ ಪಿ ಇವತ್ತು ಜನ ಹೆಂಗ್ ನಿರ್ಧಾರ ಮಾಡುದು ಅಂತಂದ್ರೆ ಅದ್ರಲ್ಲಿ ಅರ್ಧ ಇವ್ರಿಗೆ ಕೊಟ್ರು ಮಿಕ್ಕಿದ ಜಂತ ಅವ್ರು ಕೊಟ್ರು ಬಟ್ ನಾನು ಹೇಳ್ತೀನಿ ರಾಜಕಾರಣಿಯಾಗಿ ಒಬ್ಬ ಶಾಸಕನಾಗ ಏನ್ ಹೇಳ್ತಿದ್ದೀನಿ ನಾವು ಕಾರ್ಯಕರ್ತ ಕೆಲಸಗಳನ್ನ ಕಾರ್ಯಕರ್ತರು ತೋರಿಸ್ಬೇಕು ಮೀಡಿಯಾ ಮುಂದಲ್ಲ ಕಾರ್ಯಕರ್ತರು ಹೇಳೋದನ್ನ ಮೀಡಿಯಾ ಫೋಕಸ್ ಮಾಡಬೇಕು ನಾವು ಹೇಳೋದಂದು ಮಾಡೋದಂತಾದ್ರೆ ನಾವು ಒಂದು ತಪ್ಪು ದಾರಿಗೆ ನಾವು ಸಲ್ಲಿಸ್ತೀವಿ ಬಹುಶಃ ನಾನು ನೋಡಿರ್ತಕ್ಕಂಥ ಒಂದು ಒಂದು ಇದರಲ್ಲಿ ಟೂ ತೌಸಂಡ್ ಥರ್ಟೀನಿಂದ ನಾನು ಕುಮಾರಸ್ವಾಮಿ ಜೊತೆ ಒಬ್ಬ ಮಗನಾಗಿದ್ದೀನಿ ನಾನು ನಾನು ಸಾಕಷ್ಟು ಹೇಳ ನೋಡ್ಕೊಂಡು ಬಂದಿದೀನಿ ಬಟ್ ಏನಂತಂದ್ರೆ ಪಬ್ಲಿಕ್ ಅಲ್ಲಿ ಸವಾಲು ಮುಂಚೆ ಕಾರ್ಯಕರ್ತರ ಬಗ್ಗೆ ಯಶಸ್ಸೆ ಮಾಡಬೇಕು ಯಾಕೆಂದ್ರೆ ಡಂಬಿ ಆಗ ನಾವಲ್ಲ ಕಾರ್ಯಕರ್ತರು ಅನಾಥರ ಆಗ ನಾವಲ್ಲ ಕಾರ್ಯಕರ್ತರು ಓಕೆ ಕೆಲವರು ಆವಳಿ ಕೆಲವು ಚಾವಳಿ ಇರ್ತದೆ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಬಟ್ ನನ್ನ ನಂಬಿಕೆ ಇತ್ತು ಎಕ್ಸಾಮ್ ಬರೀತೀನಿ ಅಂತ ಇವತ್ತು ಘಟಬಂಧನ್ ಏನೋ ಒಂದು ಬಲಗೈ ಕಮ್ಯು ಒಂದು ಕಮ್ಯುನಿಟಿ ಮುಂದೆ ಇಟ್ಕೊಂಡು ಟಿಕೆಟ್ ಕೇಳಿ ಗೊತ್ತಿತ್ತು ಚಾಮರಾಜನಗರದಲ್ಲಿ ಬಲಗೈ ಕೊಟ್ಟಿದ್ದಾರೆ ಕಲಬುರಗಿಯಲ್ಲಿ ಬಲಗೈ ಕೊಟ್ಟಿದ್ದಾರೆ ಇಲ್ಲಿ ಕೊಡೋದಂತ ಗೊತ್ತಿತ್ತು ಇಲ್ಲಿ ಏನೋ ಒಂದು ಒಲೈಸ್ಕೊಳ್ಳಕ್ ಹೋಗಿ ಒಂದು ಎರಡು ಗುಂಪುಗಳಾಗಿದ್ವು ಅಲ್ಲಿ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಎಲ್ಲೋ ಅಷ್ಟೇ ಕೇಸ್ಮುನಪ್ಪನವರು ನಮ್ಮ ಒಂದು ಇದ್ರಲ್ಲಿ ಇಲ್ಲ ನಾವು ಮಾತಾಡೋದಿಲ್ಲ ಇವತ್ತು ಕೆ ಕೇಸ್ ಮುನಿಯಪ್ಪರು ಮಗಳು ಮೂವತ್ತು ಸಾವಿರ ಸಾವಿರ ಲೀಡ್ ಕೊಟ್ರು ಇವತ್ತು ಅವರ ಸಂತ್ರಸ್ತಾನ ಸಿಲುಘಟ್ಟ ಇದು ಲೀಡ್ ಯಾಕಂದ್ರೆ ನಾನು ರೋಡ್ ಮಾಡ್ತ ನಮ್ ಲೀಡು ಈ ಕೂತ್ ತಗೊಂಡಿದ್ದಾರೆ ಅದ್ರ ಬಗ್ಗೆ ನಾನು ಎಲ್ಲೂ ಮಾತಾಡಲ್ಲ ಸೊ ಒಂದೇ ಹೇಳ್ತೀನಿ ಒಂದು ಘಟಬಂಧನ್ ಕಡೆಯಿಂದ ಅವರ ವೈಖರಿ ಬಗ್ಗೆ ನನಗೆ ಅವಶ್ಯಕತೆ ನನಗಿಲ್ಲ ಬಟ್ ಒಂದಂತ ಹೇಳ್ತೀನಿ ನಾವೇನ್ ಮಾತು ಕೊಟ್ಟಿದ್ವಿ ಇವತ್ತು ಒಂದು ನಾನು ಹೇಳ್ತೀನಿ ನನ್ನ ಮುಳುಗಾಗಲು ಜನ ಈ ತರ ಕ್ಷೇತ್ರ ಸಿಕ್ಕದು ಭವಿಷ್ಯ ನನ್ನ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಹೇಳ್ಬೋದು ಕೊಟ್ಟು ಮಾತಿಗೆ ತಪ್ಪು ಅಂತ ಜನ ಅಲ್ಲ ಮುಳುಗಾಗಲೂ ಜನ ಇವತ್ತು ಯಾರೇ ಆಗಿರ್ಬೋದು ಇವತ್ತು ಕೊತ್ತೂರು ಬಂಧವರಿದ್ದಾಗೂ ಕೊಟ್ಟು ಮಾತ್ರ ತಪ್ಪಿಸಿಲ್ಲ ಅವರು ನಾಗೇಶ್ ಇದ್ದಾಗೂ ಕೊಟ್ಟು ಮಾತು ತಪ್ಪಿಸಿಲ್ಲ ಬಹುಶಃ ಅದೇ ಚಾಳಿ ನನಗೂ ಮುಂದುವರೆದಿದೆ ನಾನೇನಾದ್ರೂ ಇನ್ನೊಂದು ದಿವಸ ಈ ಜನಕ್ಕೆ ಮೋಸ ಮಾಡಿ ಈ ಕಾರ್ಯಕರ್ತರು ಮೋಸ ಮಾಡಿದ್ದೆ ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ ಮುಂದಿನ ದಿವಸದಲ್ಲಿ ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ ನಾವು ಏನ್ ಹೇಳ್ತೀವೋ ಅದನ್ನ ನಡ್ಕೋಬೇಕು ಇವತ್ತು ವಿರೋಧ ಪಕ್ಷದಲ್ಲಿದ್ದೀನಿ ಇವತ್ತು ಆಡಳಿತ ಪಕ್ಷದಲ್ಲಿ ನಾನು ಆದ್ರೂ ಸಾಕಷ್ಟು ಅಭಿವೃದ್ಧಿ ನಾನು ಫೈಟ್ ಮಾಡ್ತಿದ್ದೀನಿ ಇವತ್ತು ಸೋಮವಾರದಿಂದ ನೋಡ್ತೀರಂತೆ ಪ್ರತಿ ಶನಿವಾರ ನಾನು ತಾಲೂಕಾ ಕೂತ್ಕೊಂತೀನಿ ಪ್ರತಿ ಸೋಮವಾರ ಜನಸೋಧನ ಕಾರ್ಯಕ್ರಮ ಮಾಡ್ತೀನಿ ಪ್ರತಿ ಗುರುವಾರ ನಾನು ನನ್ನ ಸೆಷನ್ ಅಲ್ಲಿ ಅಲ್ಲಿ ಹೋಗ್ಬೇಕು ನಾನು ಎಲ್ಲ ಅಶೂರೆನ್ಸ್ ಕಂಪ್ಲಿದೀನಿ ಅಲ್ಲಿ ಹೋಗ್ಬೇಕು ಖಂಡಿತವಾಗ್ಲು ಇನ್ನ ಹುಸಿ ಆಗ್ದಂಗೆ ಅವ್ರ ನಿರೀಕ್ಷೆ ಹುಸಿ ಆಗ್ದಂಗೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ ಅದ್ರ ಸಾಥು ಅದ್ರ ಸಹಾಯ ನನ್ನ ಎಲ್ಲಾ ಕಾರ್ಯಕರ್ತರ ಕಾರ್ಯಕರ್ತರು ನಾನು ಕೇಳಕ್ ಇಷ್ಟಪಡ್ತೇನೆ ಎಸ್ ಎಕ್ಸಾಕ್ಟ್ಲಿ ಯಾಕಂದ್ರೆ ನಾನು ಏನ್ ಅನ್ಕೊಂಡಿದ್ದೆ ಹೇಳಿದ ಹತ್ರ ಕೊಟ್ಟು ನಾನು ಏನ್ ಅನ್ಕೊಂಡಿದ್ದೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್ ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ ನನ್ನ ನಾಯಕರಿಗೆಲ್ಲ ಹೇಳಿದ್ದೆ ಟೌನಲ್ಲಿ ಎಡವರ್ಟ್ ಆಗುತ್ತೆ ಅನ್ನೋದನ್ನ ನಾನು ಆ ಜಾತಿ ಬಗ್ಗೆ ನಾನು ಮಾತಾಡೋದಿಲ್ಲ ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡೋದಿಲ್ಲ ಮತ್ತೆ ಅವ್ರು ಯಾಮಾರಿದ್ದಾರೆ ಬಟ್ ಎಲ್ಲರೂ ಖುಷಿಯಲ್ಲಿದ್ರು ನಾನು ಬಾದೆಯಲ್ಲಿದ್ದೆ ನಾನು ಲೀಸ್ಟ್ ಅಷ್ಟೊತ್ತಿಗೆ ನನ್ನ ಮೂರು ಮುಕ್ಕಾಲು ಎಸ್ ಟಿ ಡಿ ಸಿ ಲೀಸ್ಟ್ ಹಾಕಿದ್ರು ಬೂತ್ ಒಂದು ಲೀಸ್ಟ್ ಹಾಕಿದ್ರು ಆ ಲೀಸ್ಟ್ ತೆಗೆದು ನೋಡಿದಾಗ ಎಲ್ಲೋ ಒಂದು ಕಡೆ ಇವರು ಅವಶ್ಯಕತೆ ತಕ್ಕಂಗೆ ನಮ್ಮ ಯೂಸ್ ಮಾಡ್ಕೊಂತವ್ರೆ ಒಂದೆರಡು ಒಂದು ಕಮ್ಯುನಿಟಿ ಅವರು ಅವರ ಅವಶ್ಯಕತೆಗೆ ಶಾಸಕರಾಗಿ ಸ್ಪರ್ಶನಾಗಿ ಆಗಿ ಯೂಸ್ ಮಾಡ್ಕೊಂತಾರೆ ಅಂದ್ರೆ ಎಲ್ಲೋ ಒಂದು ಕಡೆ ನೋವಾಗಿದೆ ನನಗೆ ಅದು ಮುಂದಿನ ದಿವ್ಸಲೆಲ್ಲ ಬಿಚ್ಚಿ ಹೇಳ್ತೀನಿ ನಾನು ನಿಮಗೆ ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲಿ ಕೂಡ ನನಗೆ ಆರೋಟ ಬಂದಿಲ್ಲ ಶಾಸಕನಾಗಿ ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲೂ ಕೂಡ ನಾನು ಓಟ್ ಬಂದೆ ಆಗ್ ಬಂದಿದ್ದೆ ನಾನು ಆ ಕುಟುಂಬ ಓಟ್ ಕೂಡ ನನ್ಗೆ ಬಂದಿಲ್ಲ ಎಲ್ಲೋ ಒಂದ್ ಕಡೆ ನೋವಾಯ್ತು ನನಗೆ ಆಗ್ಲಿ ಮುಂದುವರಳಿ ಅವರಲ್ಲಿ ಅಷ್ಟು ಚೇಂಜಸ್ ಬಂದಾಗ ನಮ್ಮಲ್ಲಿ ಕೂಡ ಚೇಂಜಸ್ ಬರಬೇಕಾಗುತ್ತೆ ಮುಂದಿನ ಅದ್ರಿಂದ ಕಾದ್ ನೋಡ್ಬೇಕಾಗುತ್ತೆ ಎಲ್ಲವರು ತಗೊಂಡು ನಾವು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ರೀತಿ ಮುಂದುವರೆದಿ ಅದಕ್ಕೆ ಮುಂದೆ ನಾನು ಯಾವ ರೀತಿ ಎಚ್ಚೆತ್ಕೊಬೇಕು ಎಚ್ಚೆತ್ಕೊಳ್ಳೋಕೆ ಶಾಸಕನಾಗಿ ನಾನು ಮುಂದುವರೆದಿ ಇಲ್ಲ ಮತ್ತೆ ಅವ್ರು ಯಾರಿದ್ದಾರೆ ನಾನು ಹೇಳಕ್ ಹೇಳ್ತೀನಿ ಅವ್ರು ನೋಡಿಲ್ಲ ಅಂತಲ್ಲ ಮತ್ತೆ ಅವ್ರ ಯಾರಿದ್ದಾರೆ ಅಂತ ಹೆಂಗ ಯಾರಿದ್ದಾರೆ ಅಂತ ಅಂದ್ರೆ ಅವ್ರು ಮತ್ತೆ ಮೋಸ ಹೋಗೋರು ನಾನ್ ಮೋಸ ಹೋಗಿಲ್ಲ ಸೋತಿದ್ರೆ ನಾನ್ ಮೋಸ ಹೋಗ್ತಿದ್ದೆ ನಾನ್ ಮೋಸ ಹೋಗಿಲ್ಲ ಅವ್ರ ಚಳವಳಿಕೆ ಮೋಸ ಆಗಿದೆ ಅವ್ರ ಚಳವಳಿಕೆ ಮೋಸ ಆಗಿದೆ ವರ್ಷ ಮುಂದಿನ ದಿವಸ ಎಚ್ಚೆತ್ಕೊಳ್ಳಿ ಅಂತ ನಾನ್ ಬಯಸ್ತೀನಿ ಅವ್ರನ್ನ ಅಭಿವೃದ್ಧಿ ಕನಸಷ್ಟು ನೀವು ಶಾಸಕರಾಗಿದ್ದೀವಿ ಹೌದು ಆದ್ರೆ ಸರ್ಕಾರದಿಂದ ಯಾವ ರೀತಿ ನಿಮ್ಗೆ ಸಹಕಾರ ಸಿಗ್ತಾ ಇಲ್ಲ ಕೆಲಸ ಮಾಡೋದಕ್ಕೆ ಯಾರು ನಿಮ್ಗೆ ಹೇಳಿದ್ದೆವು ಈಗ ಕಾರ್ಯಗಳ ಅಭಿವೃದ್ಧಿ ಮಾಡ್ತಾ ಇಲ್ಲ ಭವಿಷ್ಯ ನಿಮ್ಮೊಬ್ರಿಗೆ ಗೊತ್ತಾಗಬೇಕು ಯಾಕಂತಂದ್ರೆ ಇದು ಇದೊಂದು ನಿಮ್ಮೊಬ್ಬರಿಗೆ ಗೊತ್ತಾಗಬೇಕು ಈಗ ಸೋಮವಾರದ ಸ್ಟಾರ್ಟ್ ಮಾಡ್ತೀನಿ ಬುದ್ಧಿ ಪೂಜೆಗಳು ಸ್ಟಾರ್ಟ್ ಮಾಡ್ತೀನಿ ಸೋಮವಾರದ ಹನ್ನೊಂದರೆ ಕನ್ನಡ ಮುದ್ದಿ ಸಿಂಗ್ ಕರೆದಿದ್ದೀನಿ ಅವ್ರ ಪೂಜೆಗೆ ಹೇಳ್ಕೊಡೋ ಕರೆದಿದ್ದೀನಿ ಹತ್ತನೇ ತಾರೀಕು ಅವ್ರು ಯಾವ್ದು ಟೌನ್ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗುತ್ತೆ ಹಳ್ಳಿ ಕಡೆ ಯಾವ್ ಇಂಪ್ರೂವ್ಮೆಂಟ್ ಆಗುತ್ತೆ ಕೆಬೈ ಪಿಲ್ ಅವರೋಡಿ ಎಷ್ಟು ಕೋಟಿ ಬಂದಿದೆ ಅಂತ ಶೋ ಮಾಡ್ತೀನಿ ನಾನು ಅರ್ಕನಿಗೆ ನಿಮ್ಗೆ ಯಾರೇ ಏನೇ ಆದ್ರೂ ನನಗ್ ಬರತಕ್ಕಂತ ಅನುದಾನವನ್ನ ಯಾರ ಕೈಲಿ ಕಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಯಾರಾದ್ರೂ ಮಾಡಿದ್ರೆ ಆಪೋಸಿಟ್ನೇ ಮಾಡ್ಬೇಕು ಕಿತ್ಕೊಳಕ್ಕೆ ನನಗ್ ಬರ್ತಕ್ಕ ಶಾಸಕರಾಗಿ ಬರ್ತಕ್ಕಂಥ ಅನುದಾನವನ್ನ ಕಿತ್ಕೊಳಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಬಹುಶಃ ಎಲ್ಲಾ ಏನ್ ಬರ್ಬೇಕು ಸರ್ಕಾರ ನಾನು ಬರ್ಬೇಕು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಅದ್ ನನ್ನ ಜನಕ್ಕೂ ಅರ್ಥ ಆಗಿದೆ ಪಾಪ ಏನು ಸರ್ಕಾರ ಬೇಡಿ ನಿನಕ್ ಏನ್ ಜೊತೆಗೆ ಜನಕ್ಕೂ ಅರ್ಥ ಆಗಿದೆ ಸಾಕಷ್ಟು ವಿಚಾರಗಳಲ್ಲಿ ಏನೇನು ಅನುದಾನ ಬಂದಿದೆ ಅದ್ರಲ್ಲ ನಾನು ಸಂಸಾರ ನಡೆಸಿ ಸರ್ಕಾರ ಆಗಿ ಒಂದು ವರ್ಷ ಆಯ್ತು ಆಗಿ ಒಂದು ವರ್ಷ ನಿಮ್ಮ ಒಂದು ನಿಮಗೆ ಯಾವ ತರ ಅನುದಾನೆ ನಾನು ಈಗ ಫಿಲ್ಮ್ ಸ್ಟೇಜ್ ಅಲ್ಲಿ ಇದ್ದೀನಿ ಸರ್ ನಾನು ಒಂದು ವರ್ಷ ಫಿಲ್ಮ್ ಅಲ್ಲಿ ಈಗ ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಕೂತ್ಕೊಬೇಕು ಏನ್ ಮಾತಾಡಬೇಕು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ನಾನು ಈಗ ಕಲ್ತಿದ್ದೀನಿ ಸರ್ ಈ ನಾಲ್ಕು ವರ್ಷ ನಾನು ಅದನ್ನ ಕಾರ್ಯಗತಕ್ಕೆ ತರ್ತೀನಿ ಸರ್ ನಾನು ಈಗ ನನಗೆ ಇಲ್ಲಿ ತನಕ ನಾನು ತೃಪ್ತಿ ತಂದಿಲ್ಲ ನನ್ನ ಕಾರ್ಯವೈಖಲ್ಲಿ ನನಗೆ ತೃಪ್ತಿ ತಂದಿಲ್ಲ ಇದರಲ್ಲಿ ಜಮ್ಮ ಕಚ್ಕೊಂಡು ನಾನು ಕೆಳಗಡೆ ಕಾಮೆಂಟ್ಸ್ ಹಾಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ ಇಲ್ಲಿ ತನಕ ಒಂದು ವರ್ಷ ನಾನೇನ್ ಕೆಲಸ ಮಾಡಿದ್ದೀನಿ ಆ ಕೆಲಸದ್ದು ನನ್ಗೆ ತೃಪ್ತಿ ತಂಬಿಲ್ಲ ತುಂಬಿ ಅನಿಸ್ತಾ ಇದ್ದೆ ಅದಕ್ಕೆ ನಾನಾ ಕಾರಣ ಇಲ್ಲ ಸರ್ ಅದಕ್ಕೆ ನಾನು ಸೋಮವಾರ ಅಥವಾ ಬುಧವಾರ ದಿನ ನಾನು ಮಾತಾಡ್ತೀನಿ ಮಾತಾಡ್ತೇನೆ ನಿಮ್ಮ ವೇಗಕ್ಕೆ ಸರ್ಕಾರ ಆಗುತ್ತಾ ಜೋಡಣೆ ಅದು ನಿಮ್ಮ ಕನಸು ನನ್ಸಾಗಕ್ಕೆ ಸರ್ಕಾರ ನಿಮಗೆ ಒಂದು ಸ್ಪಂದನೆ ನೀಡುತ್ತ ಇದು ಏನಾಗಿದೆ ಸರ್ ಅಂತಂದ್ರೆ ನನ್ನದು ಒಪ್ಪ ಹೇಳ್ತೀನಿ ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ ಈಗ ನೀವು ನಾನು ತೋರಿಸ್ತೀನಿ ಕೋಲಾರ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಹೋಗಿದೆ ಬಂಗಾರಪೇಟೆ ಕ್ಷೇತ್ರಕ್ಕೆ ಎಷ್ಟು ಹೋಗಿದೆ ಕೆಜೆಪ್ ಎಷ್ಟು ಹೋಗಿದೆ ನನಗೆ ಎಷ್ಟು ಬಂದಿದೆ ಈಗ ಮೈನಾರಿಟಿ ವರ್ಗ ಒಂದು ಮಾತು ಹೇಳ್ತೀನಿ ನಿಮಗೆ ಎಲ್ಲರಿಗೂ ಹತ್ತತ್ತು ಕೋಟಿ ಜಮೀರಾಮ ದುಡ್ಡು ಕೊಟ್ಟವ್ರೆ ನಾನು ಒಂದು ರೂಪಾಯಿ ಕೊಡ್ತೀನಿ ನೀವು ಮುಸ್ಲಿಮ್ಸ್ ಅಲ್ವಾ ಮುಸ್ಲಿಮ್ಸ್ ನೀವು ಓಟ್ ಹಾಕಿಲ್ವಾ ನನಗೆ ಜೀರೋ ಇಲ್ಲಿ ಶಾಸಕರ ಕೋಲಾರ ಶಾಸಕ ಹತ್ತು ಕೋಟಿ ಎಲ್ರಿಗೂ ಹತ್ತ ಕೋಟಿ ನನಗ್ ಜೀರೋ ನಾನು ಕೇಳ್ತೀನಿ ಈ ಭೂಮಿ ಮೇಲೆ ಇಲ್ವಾ ನಮ್ ಬರ್ಬೇಕು ನಮ್ ಬರ ಬರೋದ್ ಬೇಡವಾ ನೀವ್ ಇನ್ನೂ ಮೋಸ ಬರ್ತೀರಾ ನನಗೆ ನಾಳೆ ಬರ್ತಕ್ಕಂಥ ಜುಲೈ ಫಸ್ಟ್ ವೀಕ್ ಅಲ್ಲಿ ನನ್ನ ಸೆಷನ್ ಇದೆ ನೋಡಿ ನಾನು ಎಂತ ಪ್ರಶ್ನೆ ಹಾಕ್ತೀನಿ ನೋಡಿ ಬಟ್ ನಾನು ಹೇಳೋದು ನನ್ ಚುಟ್ಟಿ ತಂದಿಲ್ಲ ಸರ್ಕಾರ ಇವತ್ತು ಏನಾಗ್ತಿದೆ ಅಂದ್ರೆ ಇದಕ್ಕೋಸ್ಕರ ನೋಡ್ತಿದ್ರು ಎಂ ಪಿ ಎಲ್ ಎಸ್ ಏನಾಗುತ್ತೆ ನೋಡ್ತಿತ್ತು ಡಬಲ್ ಟು ಡಬಲ್ ಡಿಸಿಟ್ ಸಿಂಗಲ್ ಡಿಸಿಟ್ ಅವ್ರು ಹೋಗ್ಲಿಲ್ಲ ಅವ್ರಿಗೆ ಅರ್ಥ ಆಗ್ಬೇಕು ಹೆಣ್ಣು ಮಕ್ಕಳಿಗೆ ಎಷ್ಟೇ ನಮ್ ದುಡ್ಡು ಕೊಟ್ರು ನಮ್ ದುಡ್ಡು ನಿಮ್ಮ ದುಡ್ಡು ಅಲ್ಲ ನಮ್ ದುಡ್ಡು ಕೊಟ್ರು ಇವತ್ತು ದೇಶಕ್ಕೋಸ್ಕರ ಹೆಣ್ಮಕ್ಳು ನಮ್ಮ ಜೊತೆ ಇದ್ದಾರೆ ಎರಡು ದಿವಸ ಇದ್ದಾಗ ಮೂರನೇ ದಿವಸ ಇದ್ದಂಗೆ ಆರ್ ಸಾವಿರ ರೂಪಾಯಿ ಗಮಿಕ್ ಹಾಕಿದ್ರು ಇವತ್ತು ನಮ್ಮ ಹೆಣ್ಮಕ್ಳು ಯಾರ ಪರಿಸ್ಥಿತಿ ಇಲ್ಲ ನಮ್ಮನ್ನು ಕೈ ಹಿಡಿದಿದ್ದಾರೆ ಅದಕ್ಕೆ ಸಾಕ್ಷಿ ಮುಳುಬಾಗ ಸೇರ್ತಾನೆ ಬೇರೆನಿಲ್ಲ ನಾನು ಇನ್ನೊಬ್ಬರಿಗೆ ಟೀಕೆ ಟಿಪ್ಪೆ ಮಾಡಕ್ ಹೋಗುದಿಲ್ಲ ಅನುದಾನ ಬಿಡುಗಡೆಲ್ಲೇಶ್ವರ್ ಬಿಟ್ಟಿರ್ತಕ್ಕಂಥ ಏನು ಕಾರ್ಯಕರ್ತ ತಿಳಿಸಿದವೇ ನಾನೇ ನೇರವಾಗಿ ಮೋಕಿ ಹೋಗಿ ಹೋಗ್ಬಿಟ್ಟು ನಾನು ಮೀಟ್ ಮಾಡಿದ್ದೆ ಯಾವುದೇ ಅನುದಾನವನ್ನ ವಾಪಸ್ ತಗೊಂಬೇಡಿ ಅಂತ ಕೂಡ ನಾನು ಹೇಳಿದ್ದೆ ಸೊ ಅದರ ಪರವಾಗಿ ನನಗೆ ಸ್ಪಂದಿಸಿ ಯಾವುದೇ ಅನುದಾನವನ್ನ ವಾಪಸ್ ತಗೊಂಡಿಲ್ಲ ಈಗ ನಗರೋತ್ಸವ ಇರ್ಬೋದು ನಗರೋತ್ಸವ ವಾಪಸ್ ಹೋಗಿತ್ತು ನಾನೇ ಸಿಎಂ ಅವರಿಗೆ ಮತ್ತು ನಗರಾಭಿವೃದ್ಧಿ ಅವರಿಗೆ ಕೊಟ್ಟು ದಯವಿಟ್ಟು ಅಮೌಂಟ್ ನ ವಾಪಸ್ ತಗೋಬೇಡಿ ಅಂತ ಹೇಳಿದ್ದೆ ಸುಮಾರು ಒಂದ್ ಎಪ್ಪತ್ತೆಪ್ಪತ್ತೈದು ಕೋಟಿ ಅಮೌಂಟ್ ತಗೊಂಡಿಲ್ಲ ಇವತ್ತು ನಗರಾ ಬದ್ಧಿಗೆ ಕೆಲಸ ಆಗ್ಬೇಕಂತಂದ್ರೆ ಇವತ್ತು ನಮಗೆ ಏನ್ ಬರ್ಬೇಕು ಬಂತು ಹೊಸ ಬಿಡುಗಡೆ ಹಣವನ್ನ ಹೊಸ ಬಿಡುಗಡೆ ಹಣವನ್ನ ಇಲ್ಲಿ ತನಕ ಒಂದು ರೂಪಾಯಿ ನಮಗೆ ಕೊಟ್ಟಿಲ್ಲ ಯಾವುದೇ ಕಾರ್ಯಗತವಾಗಿ ಕೊಟ್ಟಿಲ್ಲ ಅದ್ರ ಬಗ್ಗೆ ಹೇಳ್ತೀನಿ ನೀವು ವರ್ಷ ವರ್ಷ ಹೇಳ್ಲೇಬೇಕಲ್ಲ ಒಂದೇ ವರ್ಷ ಐವತ್ತು ತಗೊಂಡ್ರೆ ಸ್ಟೇಟ್ಮೆಂಟ್ ನೀವು ನನ್ನ ಇಲ್ಲ ಯಾಕೆ ಬರ್ತಾ ಇಲ್ಲ ಅನುದಾನ ಇದು ಗೊತ್ತಾಯಿಲ್ಲ ಗೊತ್ತೇ ಅದೇ ಮಾಡ್ತೀವಿ ನಾನು ಯಾವುದೊ ಒಂದ್ ರೂಪಾಯಿ ಅಂತಾನೆ ಬಂದಿಲ್ಲ ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳಿ ನಿಮಗೆ ಫಾರ್ ಎಕ್ಸಾಂಪಲ್ ನನ್ನ ವಿಷಯ ಹತ್ರ ಈಗ ನಾನ್ ಕೇಳಿದಾಗ ಈಗ ಯಾರ್ ಹೇಳಿ ನಿಮ್ಗೆ ಒಂದ್ ನಿಮಿಷ ಪೂರ್ತಿ ಕೇಳ್ರಿ ನೀವು ಎರಡ್ಲೆ ಎರಡೇ ನೀವು ಕೇಳ್ಬೇಡಿ ಪೂರ್ತಿ ಕೇಳಿಸ್ಕೊಳ್ಳಿ ಅಂತ ಅಂತೆ ನಾನು ನನಗೆ ಹಳೆಯ ಅನುದಾನವನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಸಿ ಎಂ ಓ ನನಗೆ ಹೆಲ್ಪ್ ಮಾಡಿದ್ರು ಅದನ್ ತಂದಿದ್ದೀನಿ ಎರಡನೇ ವಿಚಾರ ಈಗ ಬಂದಿರ್ತಕ್ಕಂಥ ಏನ್ ನನ್ನ ನನ್ನ ನಾವು ನಾನು ಹೇಳ್ತಕ್ಕಂಥ ನೀವು ಅರ್ಥ ಮಾಡ್ಕೊಂತ ಇಲ್ಲ ಏನಂದ್ರೆ ಇವ್ರು ಅರ್ಥ ಮಾಡ್ಕೊಂತಲ್ಲ ವಿಶೇಷವಾದ ಅನುದಾನವನ್ನ ನನ್ಗೆ ಯಾವ್ದೇ ರೀತಿ ಕೊಟ್ಟಿಲ್ಲ ಒಂದು ನನ್ ಏನ್ ಬರ್ಬೇಕೋ ಶಾಸಕನಾಗ ಅದು ಮಾತ್ರ ಬಂದಿದೆ ಇವತ್ತು ಕೋಲಾರಗಿರ್ಬೋದು ಬಂಗಾರಪೇಡೆ ಚಿಕ್ಕಬಳ್ಳಾಪುರ ಸಾರಿ ಕೆಜ್ ಕೊಟ್ಟಂಗೆ ವಿಶೇಷ ಅನುದಾನವನ್ನ ಯಾವುದು ಬಿಡುಗಡೆ ಮಾಡಿಲ್ಲ ನಮ್ದು ಏನ್ ಇವತ್ತು ಅಮೌಂಟ್ ಬಂದಿದೆ ಇವತ್ತು ಹೈಯೆಸ್ಟ್ ಅಮೌಂಟ್ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದೆ ಇನ್ನೂರ ಮೂವತ್ತೆಂಟು ಕೋಟಿ ಕ್ಷೇತ್ರಕ್ಕೆ ಅನುದಾನವನ್ನ ಬಂದಿದೆ ಈ ಇನ್ನೂರ ಮೂವತ್ತೆಂಟನ್ನ ಪ್ರತಿ ಮನೆ ಮನೆಗೂ ಡೆಲ್ಲಿ ಹಾಕುವ ಮುಖಾಂತರ ಜೆ ಜೆ ಮುಖಾಂತರವಾಗಿ ಇನ್ನೂರ ಮೂವತ್ತೆಂಟು ಕೋಟಿ ಬಂದಿದೆ ಇದನ್ನ ಬುಧವಾರ ಗುರುವಾರ ಎಲೆ ಎಲೆ ಆಗಿ ಬಿಚ್ಚಿಡ್ತೀನಿ ನಾನು ಓಕೆನಾ ಅಂದ್ರೆ ನನಗೆ ವಿಶೇಷ ಅನುದಾನ ಯಾವುದು ಸಿಕ್ಕಿಲ್ಲ ಅಭಿವೃದ್ಧಿ ಕೆಲಸಗಳು ಅಲ್ಲ ಈಗ ಏನು ವಿಶೇಷವಾಗಿ ಫಾರ್ ಎಕ್ಸಾಂಪಲ್ ಬಿಜೆಪಿ ಮೈತ್ರಿ ಆಗಿದ್ದೀರಾ ಕೋಲಾರಲ್ಲಿ ನಿಮ್ಮ ಎಂಟೀರಿಯರ್ ಗೆದ್ದಿದ್ದೀರಾ ಮೂರನೇ ಅವಧಿಗೆ ಮೋದಿ ಅವರು ಪ್ರಮಾಣ ವಚನ ಮಾಡ್ತಾರೆ ಈಗೇನಾದ್ರೂ ಅನುದಾನಕ್ಕೆ ಪ್ರತ್ಯೇಕವಾಗಿ ರಾಷ್ಟ್ರೀಯ ಅಧ್ಯಕ್ಷ ಅದನ್ನ ನಾನು ಹೇಳೋದ್ ಬೇಡ ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದೀನಿ ಇವತ್ತು ಐದು ಗಂಟೆಗೆ ಅವ್ರ ಯಾರು ಯಾವ ಪೋರ್ಟ್ಫೋಲಿಯೋ ಅಂದ್ರೆ ಯಾವ ಒಂದು ಸಚಿವ ಸಿಗುತ್ತೆ ಅಂತ ಐದು ಗಂಟೆ ಕನ್ಫರ್ಮ್ ಆಗುತ್ತೆ ಅವ್ರು ಇಟ್ಟಿರ್ತಕ್ಕಂಥ ಬೇಡಿಕೆಯನ್ನ ಕೊಡ್ತಾರಾ ಇಲ್ಲ ಅವ್ರು ಯಾವ್ದಾದ್ರು ಹೊಸ ಸೂಚನೆ ಮಾತ್ರ ಅಂತ ಐದು ಗಂಟೆ ಇವತ್ತು ಕನ್ಫರ್ಮ್ ಆಗುತ್ತೆ ಒಂದೊಂದು ನಿಜ ತುಂಬಾ ಕಷ್ಟ ಆಗಿದ್ದು ಕುಮಾರಸ್ವಾಮಿ ಅವರಿಗೆ ನಮ್ಮ ಕ್ಷೇತ್ರದಿಂದ ನಾವು ಹೆಲ್ಪ್ ಮಾಡಿದ್ದೀವಿ ಅವ್ರಿಗೂ ಗೊತ್ತಿದೆ ಮುಳಬಂಗ್ಲು ಕ್ಷೇತ್ರ ಅತ್ಯು ಓಟ್ ಕೊಟ್ಟಿದ್ದ ಗೆಲ್ಸಿದಾರೆ ಅಂತ ಅದು ಖಂಡಿತವಾಗ್ಲೂ ಆ ಅರುಣ್ ತಿರ್ಸ್ಕೊಳ್ಳಕ್ ಅವರು ಸದಾ ಟ್ರೈ ಮಾಡ್ತಾರೆ ನಾನಂತೂ ಎಕ್ಸ್ಪರ್ಟ್ ಇದ್ದೀನಿ ಇದೀನಿ ನಾನು ಸನ್ಯಾಸಿ ಅಲ್ಲ ನಾನಂತೂ ನನ್ನ ಕ್ಷೇತ್ರಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಬಂದ್ರೆ ಫಸ್ಟ್ ನನಗೆ ಬರುತ್ತೆ ಯಾವ ಖಾತೆಗೆ ನೈಂಟಿ ನೈನ್ ಪರ್ಸೆಂಟ್ ಕುಮಾರಣ್ಣನಿಗೆ ಕೃಷಿ ಖಾತೆ ಇರಿಗೇಷನ್ ಖಾತೆ ಕನ್ಫರ್ಮೇಶ್ ಚಾನ್ಸಸ್ ಇದೆ ಐದು ಗಂಟೆಗೆ ಅದಲ್ವಾ ಅದು ಕೃಷಿ ಜೊತೆಗೆ ಇರಿಗೇಷನ್ ಖಾತೆ ಕೂಡ ಕೇಳಿದ್ದಾರೆ ಸೊ ಯಾವ್ದು ಕನ್ಫರ್ಮ್ ಆಗುತ್ತೆ ಅನ್ನೋದು ಐದುವರೆಗೆ ಇವತ್ತು ಮೀಟಿಂಗ್ ಇದೆ ಗೊತ್ತಾಗುತ್ತೆ ಪ್ರಜ್ಞಾವಂತರ ಎಲೆಕ್ಷನ್ ಯಾವ ರೀತಿ ಸೊ ಒಂದೊಂದು ರಾತ್ರಿ ನಾನು ವಿಸಿಟ್ ಮಾಡಿದ್ದೆ ಲಾಸ್ಟ್ ಮೂಮೆಂಟ್ ವಿಸಿಟ್ ಮಾಡಿದ್ದೆ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ತುಮಕೂರು ಜಿಲ್ಲೆ ಅಂತೂ ಭರ್ಜರಿ ಓಟ್ ಹಾಕಿದೆ ಯಾರಿಗೆ ವಯನಾಂಶನವರು ಅದು ವಿಶೇಷವಾಗಿ ಅಂತೂ ಒಂದು ಟ್ಯಾಕ್ಸ್ಥಳಕ್ಕೆ ಇಷ್ಟಪಡ್ತೀನಿ ಮುಳುಗಾಗ ತಾಲೂಕಲ್ಲಿ ಏಯ್ಟಿ ಟು ಪರ್ಸೆಂಟ್ ಓಟ್ ಹಾಕಿದೆ ಏನು ವಯನಾಂಶನವರು ಒಂದು ಕೆಲವು ಎಡವಟ್ಟುಗಳಿಂದ ದುರ್ಗಾ ಮತ್ತು ದಾವಣಗೆರೆ ಕೆಲವು ಎಡವಟ್ಟುಗಳಿಂದ ಅವರಿಗೆ ಸಾವಿರದ ಐನೂರು ಓಟಿಂದ ಸೋಲಾಗಿದೆ ಬಟ್ ಅವರು ರಾತ್ರಿ ಫೋನ್ ಮಾಡಿ ಸಾರಿ ಬೆಳಗ್ಗೆ ಫೋನ್ ಮಾಡಿ ವಿಶೇಷವಾಗಿ ಥ್ಯಾಂಕ್ಸ್ ಹೇಳಿದ್ರು ಬಹುಶಃ ನಿಮ್ಮ ತಾಲೂಕ್ ಥರ ಯಾರೋ ಬೇರೆ ತಾಲೂಕು ಹೇಳಿಬಿಟ್ಟರೆ ಇವತ್ತು ನನ್ಗೆಲ್ತೈತೆ ಅಂತ ಹೇಳಿದ್ರು ನಾನು ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ ಮೂರು ಸರಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಆಗಿರ್ಬೋದು ನಮ್ಮ ಮೋದಿ ಅವ್ರಿಗಿರ್ಬೋದು ವೋಟಿಂಗ್ ಪವರ್ ಕಮ್ಮಿ ಆಗುತ್ತೆ ಯಾಕೇಳಿ ಎರಡು ಸಾರಿ ಯಾರು ಗೆಲ್ತಾರೋ ಅವ್ನು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರು ವೋಟಿಂಗ್ ಫ್ಯಾಕ್ಟರ್ ಕಮ್ಮಿ ಆಗುತ್ತೆ ಆಂಟಿ ವೋಟಿಂಗ್ ಜಾಸ್ತಿ ಆಗುತ್ತೆ ಬಹುಶಃ ಅದರಿಂದ ಅವ್ರು ಸೋತಿದ್ದಾರೆ ಬಟ್ ವಿಶೇಷವಾಗಿ ಮುಳುಗಾಗಲ್ ಮತ್ತು ಕೋಲಾರ ಜಿಲ್ಲೆ ತುಮಕೂರು ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಯಶಸ್ವೈದ ಅಭ್ಯರ್ಥಿ ಎಲ್ಲವೂ ಕಡೆ ಆವಿಶಕ್ಕೆ ಬರೆಯ ನಾನು ಪ್ರಜ್ಞಾವಂತರು ಅಂತ ಹೇಳಿದ್ದೀನಿ ಅದು ಅವರಿಗೆ ವಿವೇಚನೆ ಬಿಟ್ಟಿದ್ದೆ ಅದೇ ಮೋಸ್ಟ್ಲಿ ಅವ್ರಿಗೆ ಬಿಟ್ಟಿದ್ದು ಇಂತ ಜೊತೆ ಆಂಧ್ರ ಪ್ರದೇಶದಲ್ಲಿ ನಿಮ್ದೆ ಆದಂತಹ ಒಂದು ಕೂಟಲಿ ಸರ್ಕಾರ ಮುಳುಗಾಗಲೇ ಕೋಲಾರಿಗೆ ದಿನ ಕೃಷ್ಣ ಬರೋದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಾನು ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಮಾತಾಡ್ತೀನಿ ಒಂದು ತಿಂಗಳೆಲ್ಲ ಸೆಟ್ ಆಗಲಿ ಏನು ಸಂಸಾರ ಅಂತಾರಲ್ಲ ಅದೆಲ್ಲ ಸೆಟ್ ಆಗಿ ಸೆಂಟ್ರಲ್ ಗೌರ್ಮೆಂಟು ಖಂಡಿತವಾಗ್ಲೂ ಕುಮಾರನಿಗೆ ತುಂಬಾ ಇಷ್ಟ ಇದೆ ಇವತ್ತು ಏನು ಡಿ ಎಂ ಕೆ ಅವರು ಏನು ಒಂದು ಸೀಟು ಕೊಡದೆ ಇದು ಮಾಡಿದ್ದಾರೆ ಬಹುಶಃ ಮುಂದಿನ ದಿವಸರು ಕಾವೇರಿ ಬಗ್ಗೆ ಇರ್ಬೋದು ನಮ್ಮ ಕೃಷ್ಣನಲ್ಲಿ ನಮ್ಗೆ ಬರ್ತಕ್ಕಂಥ ಪಾಲ್ ಇರ್ಬೋದು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಏನ್ ಪಾಲ್ ಬರ್ಬೇಕು ಆ ಪಾಲ್ ಇರ್ಬೋದು ಅವ್ರ ಕಡೆಯಿಂದಲೇ ವ್ಯವಸ್ಥೆ ಮಾಡ್ತೀನಿ ಯಾವುದೋ ಒಂದು ಮಾಧ್ಯಮದಲ್ಲಿ ನಾನು ನೆನ್ನೆ ಒಂದು ಪತ್ರಿಕೆ ಓದ್ಬಟ್ಟೆ ಮುಳುಭಾಗಲ ಬಗ್ಗೆ ಸ್ವಲ್ಪ ಲಘುವಾಗಿ ಮಾತಾಡಿದ್ದಾರೆ ನಾನು ಅದನ್ನ ಕೆಲವು ವಿಷಯಗಳನ್ನ ಪತ್ರಿಕಾ ಮಾಧ್ಯಮದವರೆಗೆ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ನ್ಯಾಯಾಂಗ ರಾಜ್ಯಾಂಗ ಕಾರ್ಯಾಂಗ ಅನ್ನೋ ಪತ್ರಿಕಾ ರಂಗ ಸಮಾಜನ ಕಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ಯಾರನ್ನ ಬದುಸ್ಬೇಕು ಯಾರನ್ನ ಹೆಸಬೇಕು ಅಭಿವೃದ್ಧಿ ಕಡೆ ಚೇತರಿಸ್ಕೊಳ್ಬೇಕು ಅನ್ನೋದು ತಮ್ಮಿಂದ ನಾವು ಬೆಳಗ್ಗೆ ಎತ್ತಷ್ಟು ಗೊತ್ತಾಗೋದು ಎಲ್ಲೋ ಒಂದು ಕಡೆ ಕಷ್ಟ ಬಿದ್ದಿರೋದನ್ನ ಪ್ರಶಂಸೆ ಮಾಡೋ ಬದಲು ಪತ್ರಿಕೆಯಲ್ಲಿ ಹಿಂಸೆ ಕೊಟ್ರೆ ಸೊ ನಾನು ದಿವಸ ಏನಾಗುತ್ತೆ ಅಂದ್ರೆ ನಿಮ್ಗೆ ನಂಬ್ಲಿಕ್ಕೆ ಕಷ್ಟ ಆಗುತ್ತೆ ನಾವು ನಾವು ಏನೋ ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ ಇವತ್ತು ಶ್ರೀನಿವಾಸಪುರ ಶಾಸಕರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಡಿಸ್ಟಿಕ್ ಅಲ್ಲಿ ಯಾರಿಗೂ ಇರಲಿಲ್ಲ ಮಲ್ಲೇಶ್ ಬಗ್ಗೆ ಅಂತ ಒಂದು ಹೇಳಿಕೆ ನೀವು ಕೊಟ್ಟಾಗ ನಾವೆಲ್ಲ ಕಷ್ಟ ಬಿದ್ದು ಗೆಲ್ಸಿದ್ವಿ ಇವತ್ತು ಎಲ್ಲದರಲ್ಲೂ ಎಲ್ಲಾ ರಂಗದಲ್ಲೂ ಕೂಡ ನಾನು ಮನೆಯ ಹೆಲ್ಪ್ ಮಾಡಿದ್ದೀನಿ ಎಲ್ಲ ಒಂದ್ ಕಡೆ ಏನಾಗುತ್ತೆ ಅದು ಪರ್ಫಾರ್ಮನ್ಸ್ ಹಂಚಿಕೆ ಅದು ನನ್ನ ಸ್ಟೇಟಿಂದ ಹಾಕೋದು ನೋಡಿ ನಿಮ್ಮ ಮ್ಯೂಸಿಕ ವಿಜಯವಾಣಿ ಅವ್ರು ಹೆಂಗ್ ಬರ್ತಿದ್ದಾರೆ ಅಂತ ಎಲ್ಲೋ ಒಂದ್ ಕಡೆ ನಮ್ಗೆ ನೋವಾಗುತ್ತೆ ಯಥಾ ಪ್ರಕಾರವಾಗಿ ಏನ್ ಬರ್ಬೇಕು ಅದೇ ಬಂದಿದೆ ಹೆಚ್ಚಾಗಿ ಬಂದಿಲ್ಲ ಯಥಾ ಪ್ರಕಾರ ಬಂದಿದೆ ಎಲ್ಲ ಏನೋ ಇಲ್ಲ ಅಂದ್ರೆ ಅದು ಏನಾಗುತ್ತೆ ನೀವು ನಾನು ಹೇಳ್ತಕ್ಕಂಥ ವಿಷಯ ಕೇಳ್ಬೇಕು ನಾನು ಹೇಳ್ತಕ್ಕಂಥ ವಿಷಯ ಕೇಳ್ಬೇಕು ಟು ಕಂಪೇರಿಸನ್ ಹಾಲ್ ತಾಲೂಕ್ಸ್ ಕಂಪಾರಿಸನ್ ಹಾಲ್ ತಾಲೂಕ್ಸ್ ನಾನು ಒಪ್ಪನಾಗ ಹೇಳ್ತೀನಿ ಲಾಸ್ಟ್ ನಮ್ಗೆ ಸಾವಿರದ ಯಾರು ಸಿಕ್ಕ ನಮ್ಗೆ ಕೈಲಿ ಏ ಊರ್ ಹೇಳ್ತಾರಲ್ಲ ಒಳ್ಳೆ ಸ್ವಲ್ಪ ತಪ್ಪಲೆ ನಮ್ಮೂರೇ ಹೇಳಿದ್ರು ಪೆನ್ನೆದೇ ಹೆಣ್ಣು ಓಟು ಅಂತ ಯಾರಿಗೇನು ಆ ಕಷ್ಟು ನನಗೆ ಸಿಕ್ಕಿಲ್ಲ ಓಟು ನಮ್ಮೂರು ಕಾಂಗ್ರೆಸ್ ನಮಗೆ ಕಾಂಗ್ರೆಸ್ ಅವರ ಮೊದಲಿಂದ ನಮ್ಗೆ ವಿರೋಧ ಇತ್ತು ಅವ್ರ ನಡವಳಿಕೆಗಳು ಏನು ಇದಾಗಿದೆ ಎಷ್ಟು ಸಾರಿ ನಾವು ಈ ಕೊಯ್ಲೇಷನ್ ಗೌರ್ಮೆಂಟು ರಾಜ್ಯದಲ್ಲಾಗಿದೆ ಕೇಂದ್ರದಲ್ಲಾಗಿದೆ ಎಲ್ಲಾ ಸಾರನು ಕಾಂಗ್ರೆಸ್ ಇಂದನೇ ನಾವು ಮೋಸ ಹೋಗಿರೋದು ಆದ್ರೂ ನಾವು ಈ ಓದ್ತಾರೆ ಅಷ್ಟೇ ನಮ್ಗೆ ಅವಶ್ಯಕತೆ ಇಲ್ಲ ಹತ್ತು ತಿಂಗಳು ಕುಮಾರಸ್ವಾಮಿ ಕೊಟ್ಟರು ಸರ್ಕಾರ ಉಳಿಸಿದ್ರು ಅದಕ್ಕೆ ಮುಂಚೆ ನಾವು ನಿಮ್ಗೆ ಸರ್ಕಾರ ಕೊಡ್ತೀವಿ ಅಂತ ಎಡಿಯೂರಪ್ಪ ಬೆಂಬಲ ಕೊಡದೆ ಮಾಡಿದ್ರು ನಮ್ ನಮ್ ಸರ್ಕಾರ ಉಳಿಸಿದ್ರು ದೇವೇಗೌಡ ಸರ್ಕಾರ ಇವತ್ತು ಏನಾದರೂ ರಾಜ್ಯದಲ್ಲಿ ಪಕ್ಷ ಇಷ್ಟು ಈನಾಯ ಸ್ಥಿತಿಗೆ ಬರ್ಬೇಕಂತಂದ್ರೆ ಮೂಲ ಕಾರಣ ಕಾಂಗ್ರೆಸ್ ಅಂತ ಅದನ್ನ ಪಕ್ಷ ತೀರ್ಮಾನ ತಗೊಂಡಾಗ ಅದನ್ನ ವಿರೋಧ ಆಗದೆ ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ತಂದು ತಗೊಂಡು ಓಟ್ ಹಾಕಿರೋ ನಿಜ ಅದೇ ರೀತಿ ಎಲ್ಲರೂ ಹಾಕಿರ್ತಾರೆ ನಾವು ಹೇಳಕ್ ಆಗೋದಿಲ್ಲ ಆದ್ರೆ ನೋಡಿ ಇವತ್ತು ಬಿಜೆಪಿ ಜೊತೆ ಅಲಿಯನ್ಸ್ ಆದಾಗ ಯಾವ ತರ ರಿಸಲ್ಟ್ ಬಂದಿದೆ ತಮ್ಮೆಲ್ಲರಿಗೂ ಗೊತ್ತಿದೆ ಇಡೀ ರಾಜ್ಯದಲ್ಲಿ ಇವತ್ತು ಶಿಕ್ಷೆ ಪದವೀಧರ ಒಂದು ವಿಧಾನಸಭೆ ಚುನಾವಣೆ ಆಗ್ಬೋದು ಯಾವ ರೀತಿ ರಿಸಲ್ಟ್ ಬಂದಿದೆ ನಾಲ್ ನಾಲ್ಕರ ನಾಲ್ಕು ಗೆದ್ದಿದ್ದೀವಿ ಇನ್ನು ಎರಡೂ ಇವಾಗ ನಮ್ಮ ಅವಾಗ ನಮ್ಮ ಸ್ನೇಹಿತರು ಕೇಳಿದಂಗೆ ಪಕ್ಷೇತರ ಅಭ್ಯರ್ಥಿ ಇಷ್ಟು ಮತ ತಗೊಂಡಿದ್ದಾರೆ ಹೆಂಗೆ ಅಂತಂದ್ರೆ ಅದೇನು ಅಂಶಗಳಿಗೆ ಬಲಿಯಾಗಿ ಈ ತರ ಪರಿವರ್ತನೆ ಆಗಿದೆ ಬಿಟ್ರೆ ಇದು ನಿಜವಾಗಿ ಪಕ್ಷದ ಆಧಾರದ ಮೇಲೆ ಆಗಿರ್ತಕ್ಕಂಥ ಪರಿವರ್ತನೆ ಅಲ್ಲ ಅದು ಕಾಂಗ್ರೆಸ್ ಅದರಿಂದ ಹೋಗಿ ಕಾಂಗ್ರೆಸ್ ಗೆಲ್ಲಿಕೆ ಟಿಕೆಟ್ ಆಗ್ತದೆ ಎಲ್ಲ ತರ ಸಪೋರ್ಟ್ ಇದೆ ನಮ್ಮ ನೆಕ್ಸ್ಟ್ ಸುರೇಶ್ ನಿಖಿಲ್ ಕುಮಾರ ಹದಿನೈದು ಸೆಕೆಂಡ್ ನನಗೆ ಬಂದಿರತಕ್ಕ ಮಾಹಿತಿ ರಾಮನಗರದಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಪಾಸ್ ಇದ್ದಾರೆ ಎಲ್ಲಾ ಕಾರ್ಯಕ್ರಮಗಳನ್ನು ಭಾಗವಹಿಸ್ತಾರೆ ಎಲ್ಲ ಕಾರ್ಯಕ್ರಮಗಳನ್ನ ಲೋಕಲ್ ಬಾಡಿ ಎಲೆಕ್ಷನ್ ಗೆಲ್ತಾರೆ ಸೊ ಮುಂದಿನ ದಿವಸಗಳಲ್ಲಿ ಏನ್ ತೀರ್ಮಾನ ತಗೊಳುತ್ತೆ ಅಂತ ಒಂದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ ಆಲ್ರೆಡಿ ನಮ್ಮ ಅಲ್ಲಿ ಯಾರು ಡಿ ಕೆಲವರು ನಿಖಿಲ್ ಸಮ ಬಟ್ ಏನ್ ಮೇ ರಾಜಕಾರಣದಲ್ಲಿ ಏನಾಗ್ಬೋದು ಎದ್ದಾಗ್ಬೋದು ಹೇಳಿ ಬರೋದಿಲ್ಲ ಅವರವರ ಆಸೆಗಳು ಆ ಆಮೇಲೆ ಅದು ಬಿಟ್ಟತಕ್ಕಂಥ ವಿಷಯ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನಮ್ಗೆ ಇನ್ನೂ ನಾಲ್ಕು ಸೀಟ್ ಆ ನಾಲ್ಕು ಸೀಟು ಟಿಕೆಟ್ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿದೆ ಟಿಕೆಟ್ ಕೊಡೋದ್ರಲ್ಲಿ ಟಿಕೆಟ್ ಅಂಚೆ ಹೆಚ್ಚು ಕಡಿಮೆ ಆಗಿದೆ ಪ್ರಾಬು ಇರ್ಬೋದು ಕುಮಾರ್ ಇರ್ಬೋದು ಸಿದ್ದೇಶ್ವರದಿರ್ಬೋದು ಒಂದು ಆ ಹಾ ಜಾಧವ್ ಇರ್ಬೋದು ಶ್ರೀರಾಮದ್ ಇರ್ಬೋದು ಚಾಮು ಇರ್ಬೋದು ಈ ವಿಚಾರಗಳಲ್ಲಿ ನೇರ ಇಂಟರ್ಫೇರ್ ಆಗಿ ಚಿಗರಾಗಿದೆ ಬಟ್ ಕುಮಾರಸ್ವಾಮಿ ಅವರಿಗೆ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಏನು ಹತ್ತು ಸೀಟ್ ಕುಮಾರಸ್ವಾಮಿ ಅವರಿಗೆ ಅಮಿತ್ ಶಾ ಕೊಟ್ಟಿದ್ರು ಈ ಹತ್ತು ಸ್ಥಾನಗಳನ್ನ ನೀವು ಮಾಡ್ಬೇಕಂತ ಅದ್ರಲ್ಲಿ ಅಕ್ಸೆಪ್ಟ್ ಆಸನ್ ಬಿಟ್ರೆ ಒಂಬತ್ತು ಸ್ಥಾನ ಗೆದ್ಕೊಂಡಿದ್ದೀವಿ ಇವತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ಕುಮಾರಸ್ವಾಮಿ ಫಸ್ಟ್ ಮಾತಾಡಕ್ಕೆ ಅಮಿತ್ ಶಾ ಅವ್ರ ಸೂಚನೆ ಮಾಡಬೇಕ ಮೊನ್ನೆ ಮೀಟಿಂಗ್ ಅಲ್ಲಿ ಅವ್ರು ಒಬ್ಬರೇ ಆಗಿ ಹೇಳಿದ್ದಾರೆ ಅದಲ್ಲ ಏನು ಕುಮಾರಾಣಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ಬಂದ್ರೆ ಚಿತ್ರದುರ್ಗ ಇಂದ ಹಿಡಿದು ತುಮಕೂರಿಂದ ಹಿಡಿದು ಬೆಂಗಳೂರು ಗ್ರಾಮಾಂತರ ಹಿಡಿದು ನಮ್ಮ ಯಾವುದು ಮೈಸೂರಿಂದ ಹಿಡಿದು ನಮ್ಮ ಚಿಕ್ಕಬಳ್ಳಾಪುರದಿಂದ ಹಿಡಿದು ತುಮಕೂರಿಂದ ಹಿಡಿದು ಸೊ ಎಲ್ಲವನ್ನ ಹಚ್ಚಿಕೊಂಡು ಬಿಜಾಪುರ ಮತ್ತು ಎರಡು ನಮ್ಮ ಡಿಸ್ಟ್ರಿಕ್ ಕೊಟ್ಟಿದ್ರು ಏನು ಹತ್ತು ಜನ ಜವಾಬ್ದಾರಿಯನ್ನ ಹರಿಕಟ್ಟಾಗಿ ಒಂದು ಬಿಟ್ಟು ಕೆಲಸ ಬಂದಿದ್ದಾರೆ ಇನ್ನು ಒಂದು ಬಗ್ಗೆ ನಾನು ಮಾತಾಡ್ಬೇಕಂತ ಅವಶ್ಯಕತೆ ನಿಮಗಿಲ್ಲ ನಮಗೆಲ್ಲ ಗೊತ್ತಿದೆ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಕೂಡ ಇಲ್ಲ ಆ ನನಗೆ ಇವತ್ತು ಐದು ಗಂಟೆಗೆ ಬರ್ತದ ಜಾಗ ಮೇಲೆ ಡಿಪೆಂಡ್ ಆಗುತ್ತೆ ಒಂದು ವೇಳೆ ರಾಷ್ಟ್ರಪತಿ ಭವನದಲ್ಲಿ ಅಂತ ನಾವು ಹೋಗಿ ಆಗ್ತೇವೆ ಕಡಿಮೆ ಇತ್ತು ಸೊ ಅದರಿಂದ ಕುಮಾರ ಯಾವುದಕ್ಕೂ ನಿಮ್ಮ ಭಾನುವಾರ ಬೆಳೆಗೆ ಟಿಕೆಟ್ ಹಾಕೋ ಅಂತ ಹೇಳಿದರೆ ನನಗೆ ನೋಡ್ಬೇಕು ಐದು ಗಂಟೆಗೆ ಗೊತ್ತಾಗುತ್ತೆ ಅದ್ರ ಮೇಲೆ ನಾಳೆ ಹೋಗ್ತಾ ಬಂತಾರೆ ಸೊ ಪ್ರಮಾಣ ಪ್ರಮಾಣವನ್ನ ಫಸ್ಟ್ ಲಿಸ್ಟಲ್ಲಿ ಸೆಕೆಂಡ್ ಲಿಸ್ಟ್ ಥರ್ಡ್ ಲಿಸ್ಟ್ ಮೂಡಿಸಿದೆ ಸೊ ಯಾವ ಲಿಸ್ಟಲ್ಲಿ ಕುಮಾರ ಅಂತ ನಿಮ್ಗೆ ಗೊತ್ತಿಲ್ಲ ಐದು ಗಂಟೆ ಲೋಕಲ್ ಪಾರ್ಟಿ ಸ್ವಲ್ಪ ನೀವು ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ನನ್ನ ಸ್ಪೀಚ್ ನೋಡಿದ್ರೆ ಕರೆಕ್ಟಾಗಿ ಅರ್ಥ ಆಗ್ತಾ ಇದ್ದೀನಿ ಇವತ್ತು ಬಿಜೆಪಿ ಮಾಡ್ತಕ್ಕಂಥ ಮಹಾನ್ ತಪ್ಪೆ ಅಂತ ಓಪನ್ ಆಗಿರ್ತೀವಿ ಬಿಜೆಪಿಯವ್ರು ಮಾಡಿದ ಮಹಾನ್ ತಪ್ಪು ಅಂತ ನಾರ್ತ್ ಇಂಡಿಯಾದಲ್ಲಿ ಸೇವ್ ಸಂವಿಧಾನ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು ಸೇವ್ ಸಂವಿಧಾನ ಅಂತ ಅದ್ರ ಬಗ್ಗೆ ಹೆಚ್ಚು ಅಟ್ಯಾಕ್ ಮಾಡಿದ್ರು ನೆಗ್ಲೆಕ್ಟ್ ಅಂತ ನಿತೀಶ್ ಕುಮಾರಲ್ಲಿ ಮಮತಾ ಬ್ಯಾನರ್ಜಿಯಲ್ಲಿ ತಮಿಳುನಾಡಲ್ಲಿ ಕೇರಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಎಲ್ಲೆಲ್ಲಿ ರಿಸರ್ವ್ ಕ್ಯಾಂಡಿಡೇಟ್ಗಳು ಒಂದು ಕಡೆ ಬಿ ಜೆ ಪಿ ಗೆದ್ದಿಲ್ಲ ಬೀಗ ಒಂದೇ ಒಂದು ಅಜೆಂಡಾ ಇದ್ದು ಸೇವ್ ಸಂವಿಧಾನ ಅಂತ ಸಂವಿಧಾನ ಕೀಲ್ ತರಣದ ಏನು ಅಪ್ರಾಚಾರವನ್ನು ಮಾಡಿದ್ರು ನಮ್ಮ ಸ್ಟೇಟ್ ಗವರ್ಮೆಂಟ್ಗೆ ಈ ಕಡೆ ತಗೊಂಡಿರ್ತಕ್ಕಂಥ ಒಂದು ಏನಿದೆಯಾ ಅದೊಂದು ನೆಗ್ಲೆಕ್ಟ್ ಮಾಡಿದ್ರು ನೆಗ್ಲೆಕ್ಟ್ ಮಾಡಿದ್ರು ಇವರು ಒಂದು ಕಾರ್ ಫ್ರೀ ಎಲ್ಲಿ ಇಟ್ಟಿದ್ರು ಯೋಗಿ ಆದಿತ್ಯನಾಥ ಯೋಗಿ ಆದಿತ್ಯನಾಥ್ ಅಂತ ಇಟ್ಟಿದ್ರು ಆಯ್ತಲ್ವಾ ಅಲ್ಲೇ ಅರವತ್ತು ಸೀಟ್ ಬರುತ್ತೆ ಅಲ್ಲೇ ಅರವತ್ತು ಅರವತ್ತು ಬರುತ್ತೆ ಅಂತ ಇಟ್ಟಿದ್ರು ಅಲ್ಲೇನಾಯ್ತು ಉಲ್ಟಾ ಉಲ್ಟಾಗಿದ್ದಕ್ಕೆ ಇವ್ರದು ಇದಾಯ್ತು ಇವತ್ತು ನಾನೊಂದು ಒಂದು ವಿಷಯ ಹೇಳಿಪಡ್ತೀನಿ ನಾನು ನಾನು ನಿಮ್ಗೆ ಗೊತ್ತಿದೆ ನಾನು ಓಪನ್ ಆಗಿ ಮಾತಾಡೋದು ಎಪ್ಪತ್ನಾಲ್ಕು ವರ್ಷ ಎಪ್ಪತ್ತೈದು ವರ್ಷಗಳಿಂದ ಇದು ಎಪ್ಪತ್ತಾರನೇ ವರ್ಷ ಆರು ವರ್ಷ ಬಿಟ್ರೆ ಶ್ರೀಮಾನ್ಯ ಪ್ರಧಾನಮಂತ್ರಿ ನಮ್ಮ ಇವ್ರು ಬಿಟ್ರೆ ಎರಡು ವಿ ನರಸಿಂಹವ್ರು ಬಿಟ್ರೆ ದೇವೇಗೌಡ ಒಂದ್ ವರ್ಷ ಬಿಟ್ರೆ ಇನ್ನು ಅರವತ್ತೊಂಬತ್ತು ವರ್ಷ ನೀವು ನಾರ್ತ್ ಇಂಡಿಯಾದ್ರೆ ನಾರ್ತ್ ಇಂಡಿಯಾದ್ರೆ ಯಾರೇ ಎಂ ಪಿ ಕೇಳಲಿ ಯಾರೇ ಎಂಪಿ ಅಲ್ಲಿ ಡೆಲ್ಲಿ ಬಾಗ್ಲು ಡೆಲ್ಲಿ ಬಾಗ್ಲು ಡೆಲ್ಲಿ ಬಾಗ್ಲು ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಇರ್ಬೋದು ಸೌತ್ ಇಂಡಿಯಾದಲ್ಲಿ ಇರ್ಬೋದು ಅವರು ಇವತ್ತು ದೇಶಕ್ಕೋಸ್ಕರ ಯಾವ ತರ ಕಾಯ್ತಾರೆ ಅನ್ನೋದಾದ್ರೆ ಇವತ್ತಾದ್ರೂ ಬಿಜೆಪಿ ಅರ್ಥ ಮಾಡ್ಕೊಬೇಕು ಅರ್ಥ ಮಾಡ್ಕೊಂಡು ಎಲ್ಲಿದೆ ಇವ್ರಿ ನರಸಿಂಹರಾವ್ ದೇವೇಗೌಡರು ಬಿಟ್ಟರೆ ಯಾರು ಪ್ರಧಾನಮಂತ್ರಿ ಆಗ ಅವಕಾಶ ಸಿಕ್ಕಿದೆ ಯಾರು ಕೊಟ್ಟಿದ್ದಾರೆ ಇವತ್ತು ಕಿಂಗ್ ಮೇಕರ್ ಇವತ್ತು ಚಂದ್ರಬಾಬು ಸಪೋರ್ಟ್ ಮಾಡಿದ್ರ ಸರ್ಕಾರ ಇಲ್ಲಿ ಬೇಕು ಇವತ್ತು ಬಿಜೆಪಿಯಿಂದ ನಾವು ಎರಡು ಸೀಟ್ ಗೆದ್ದಿದ್ದೀವಿ ಸರ್ ಇವತ್ತು ಕುಮಾರಣ್ಣನ ಪಾತ್ರ ಬಿಜೆಪಿಗೆ ಎಷ್ಟಿದೆ ಅಂತ ಇವತ್ತಾದರೂ ಅರ್ಥ ಮಾಡ್ಕೊಂಡಿದ್ದಾರೆ ಅರ್ಥ ಮಾಡ್ಕೊಂಡು ನಾರ್ತ್ ಕರ್ನಾಟಕ ನಾವು ನಾಲ್ಕು ಜನ ಇದ್ದೀವಿ ಅಲ್ಲಿಗಾಡಿಗೆ ಅಂದ್ಕೊಟ್ಟಿದೀವಿ ಎಲ್ಲಾ ಕ್ಷೇತ್ರದಲ್ಲೂ ಬಿಜೆಪಿಗೆ ಜೆ ಡಿ ಎಸ್ ತುಂಬಾ ಒಂದು ನಿರ್ದಾಶ್ಯ ಸಪೋರ್ಟ್ ಮಾಡಿದೀವಿ ನಾವು ಬಟ್ ಆ ತರ ಕಾಲೇಜ್ ನಮ್ಗೆ ಸಿಕ್ಕಿದೆ ಇದೇ ಒಂದು ಪದ್ಧತಿಯನ್ನ ಕಾಂಗ್ರೆಸ್ ಉಳಿಸ್ಕೊಂಡು ಹೋಗೋದಿತ್ತು ಕುಮಾರಣ್ಣನ ಮತ್ತು ಸರ್ಕಾರ ನಮ್ಮನ್ನ ಹೀನಾಯ ಮಾಡುದು ಇಲ್ಲಿ ನಾವು ಬಂದಿದ್ರು ಅನ್ಭವಿಸ್ಬೇಕು ಎಕ್ಸ್ಪೆಕ್ಟ್ ಇದೆ ನಾವು ನಾವು ಎಕ್ಸ್ಪೆಕ್ಟ್ ಮಾಡಿದೀವಿ ಆಯ್ತು ನೋಡೋಣ ಬಟ್ ಒಂದಿ ದೇಶದ ಇವತ್ತಾದ್ರು ಏನ್ ಮಹಾ ಒಂದು ದೊಡ್ಡ ನಾಯಕರು ಇದಾರೆ ಇವತ್ತ ಸೌತ್ ಇಂಡಿಯಾದ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು ಅಂತ ಅಂತೇಶಿಕ ಪಕ್ಷಗಳ ತನ ಬೇಯಾರ ಕಾಂಗ್ರೆಸ್ ಸ್ವಂತ ಕಾಂಗ್ರೆಸ್ ಎಸ್ ಗೆದಿದ್ದಾರೆ ಅವರು ಸಿಂಬಲ್ ಇಂದ ಗೆದ್ದವ್ರೆ ತನ ಗೆದ್ದವ್ರ ಒಂದ್ಸಲ ತೊಂಬತ್ತೊಂಬತ್ತು ಗೆದ್ದವ್ರೆ ಬಿಜೆಪಿ ಎಸ್ ಗೆದವ್ರೆ ಇನ್ನು ಎಷ್ಟಾಯ್ತು ಬೈ ತ್ರೀ ಫಾರ್ಟಿ ಸಮಥಿಂಗ್ ಐತ್ ಗೆದ್ದಿದ್ದಾರೆ ಕ್ರಮೇಣ ಕ್ರಮೇಣ ನೇಷನ್ ಯಾರೋ ಬೇಡ ಇವತ್ತು ನನ್ನ ಒಂದು ಎಮೋಷನಲ್ ವಿಡಿಯೋ ನೋಡಿದ ನಮ್ಮ ಪವನ್ ಕಲ್ಯಾಣ ಇಪ್ಪತ್ತೊಂದು ಇಪ್ಪತ್ತೊಂದು ಮತ್ತೆ ಎರಡು ಕೆರಡು ಗೆದ್ದವ್ರೆ ಐದು ವರ್ಷ ಪಕ್ಕಿರ್ತಕ್ಕಂಥ ಒಂದು ಕಷ್ಟ ಅದು ಗಿನ್ನಿಸ್ ದಾಖಲೆ ಇಂಡಿಯಾದಲ್ಲೇ ಗಿಣೀಸ್ ತಲೆ ಎಷ್ಟಕ್ಕೆಷ್ಟು ಗೆಲ್ಲದು ಅಷ್ಟು ಗೆಲ್ಲದು ಇದು ಗೆಲೀಸ್ ಆಗ್ಲೇ ಇವತ್ತು ಸೌತ್ ಇಂಡಿಯಾ ಜನ ಇಂಡಿಯಾ ಜನ ನ ಬೈಸ್ತಾವ್ ಬೈಸ್ತಾವೆ ನಾನೇನೋ ಬಿಜೆಪಿ ಜೊತೆ ಇದ್ದಾರೆ ಕೂಡ ನಾನು ಹೊಲಕ್ಕೆ ಹೋಗ್ಬೋದು ಸತಾಂಶ ನಿಮ್ಮ ಮುಂದೆ ಅದಲ್ವಾ ಇವತ್ತು ಜನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇನ್ನೊಂದು ಬೇಕು ಅವ್ನು ಅಕ್ಸೆಪ್ಟ್ ಮಾಡ್ತಾರೆ ಬಟ್ ಅವರ ಒಂದು ವಿಜನ್ ಇದೆಯಲ್ಲ ನಾನು ಸೆಲ್ಯೂಟ್ ಪವನ್ ಕಂಡಿಗೆ ಸೆಲ್ಯೂಟ್ ಇಡ್ಬೇಕು